ನಮಸ್ಕಾರ, ಅಮೋಸ್ ಕಿಚನ್ಗೆ ಸ್ವಾಗತ. ಇವತ್ತು ದಸರಾ ಸ್ಪೆಷಲ್ ತರಗ ಅಂತ ಮಾಡಕತ್ತೀನಿ. ಅದನ್ನ ಮಹಾರಾಷ್ಟ್ರ ಕಡೆ kadakane ಅಂತಾರೆ. ಅಂದ್ರೆ ದೇವ್ರಿಗೆ ಗಟ್ಟ ಹಾಕ್ತಾರ, ಅದು ಮ್ಯಾಲೆ ಎಲ್ಲ ಕರ್ಚಿಕಾಯಿ ಹಿಂಗೆ ತರಗ, ಸ್ವೀಟ್ ಪುರಿ, ಖಾರ ಪುರಿ ಕಟ್ತಾರಲ್ಲ, ಅದ ಟೈಪ್ taraga recipe ಹೇಳ್ತೀನಿ. ಒಂದು ಬಟ್ಲ ಮೈದಾ ಹಿಟ್ಟು, ಅರ್ಧ ಬಟ್ಲ ಸಕ್ಕರೆ, ಒಂಚೂರು ಹಾಲು, ಒಂಚೂರು ಬಾಂಬೆ ರವೆ ತೊಗೊಂಡೇನಿ. ಈಗ ಒಂದು ಅರ್ಧ ಬಟ್ಲ ಅಷ್ಟು ಸಕ್ಕರೆನ ಪೌಡ್ರ್ ಮಾಡ್ಕೊಳೋಣ. ಅದಕ್ಕೊಂದು ಎರಡೇ ಏಲಕ್ಕಿ ಹಾಕ್ಕೊಳತ್ತೇನೆ. ಒಂದು ಸ್ವಲ್ಪ ಚೆಂದಾಗಿ ಪುಡಿ ಮಾಡ್ಕೊಳ್ಳೋಣ. ಇದು ಪುಡಿ ಆದಮೇಲೆ ಈಗ ಮುಕ್ಕಾಲು ಬಟ್ಲಾಗಷ್ಟು ನಾನು ಸಕ್ಕರೆ ಪೌಡರ್ ತೊಗೊತೀನಿ. ಅಂದ್ರೆ ಒಂದು ಕಪ್ ಮೈದಾ ಹಿಟ್ಟಿಗೆ ಮುಕ್ಕಾಲು ಬಟ್ಲಾಗಷ್ಟು ಸಕ್ಕರೆ ಪುಡಿ ತೊಗೊಂಡೇನಿ. ನೀವು ಸ್ವೀಟ್ ಭಾಳ ಬೇಕಂದ್ರೆ ಒಂದು ಕಪ್ ಫುಲ್ ಹಾಕೋರಿ, ಇಲ್ಲಾಂದ್ರೆ ಕಮ್ಮಿ ಬೇಕಂದ್ರೆ ಅರ್ಧ ಕಪ್ ಹಾಕೋರಿ. ಈಗ ಒಂದು ಬ ಬಟ್ಲಾಗಷ್ಟು ಮೈದಾನ ಜರಡಿ ಹಿಡಿದು ಇಟ್ಕೊಂಡೇನಿ. ಅದಕ್ಕೆ ಎರಡು ಚಮಚ ಆಗಷ್ಟು ಬಾಂಬೆ ರವೆ ಹಾಕ್ಕೊಂಡು ಕಲಸ್ಕೊತೇನಿ. ಈಗ ಇದಕ್ಕೆ ನಾವು ಸಕ್ಕರೆ ತೊಗೊಂಡು ಹಾಕ್ಕೊಳ್ಳೋಣ ಅರ್ಧ ಮುಕ್ಕಾಲು ಬಟ್ಲ. ಎಲ್ಲನೂ ಚೆನ್ನಾಗಿ ಕಲಸ್ಕೊಳ್ಳೋಣ. ಈಗ ಎರಡು ಚಮಚ ಆಗಷ್ಟು ಇಲ್ಲೇ ತುಪ್ಪ ಕಾಸಿ ಹಾಕ್ಕೊಂಡೇನಿ. ನೀವು ಬೇಕಾದ್ರೆ ಎಣ್ಣೆನೂ ಹಾಕ್ಕೋಬಹುದು, ಬಿಸಿ ಮಾಡಿ ಹಾಕೋರೆ ನಡೀತತಿ. ಈಗ ಎಲ್ಲನೂ ಚೆನ್ನಾಗಿ ಕಲಸ್ಕೊರಿ. ನಮಗೆ ಈಗ ಇದಕ್ಕೆ ತುಪ್ಪ ಅಥವಾ ಎಣ್ಣೆ ಕ್ವಾಂಟಿಟಿ ಕರೆಕ್ಟ್ ಆಗೈತಿಲ್ಲ ಅಂದ್ರೆ ಹಿಂಗೆ ಕೈಲಿ ಸ್ವಲ್ಪ ಹಿಟ್ಟು ಹತ್ಕಿದ್ರೆ ಗ ಒಂದು ಗಟ್ಟಿಯಾಗಿ ಬರ್ತೈತಲ್ಲ, ಅಂದ್ರೆ ನಮ್ಮ ಎಣ್ಣೆ ತುಪ್ಪ ಕರೆಕ್ಟ್ ಐತಂತ ಅರ್ಥ.
ಎಣ್ಣೆ ತುಪ್ಪ.
ಈಗ ಅದಕ್ಕೆ ಹಾಲು ಹಾಕ್ಕೊಳ್ಳೋಣ ಒಂದು ಸ್ವಲ್ಪ. ಭಾಳ ಇಲ್ಲಿ ಹಾಲು ಹಿಡಿಯಲ್ಲ, ಒಂದು ಮೂರಿಂದ ನಾಲ್ಕು ಚಮಚ ಅಷ್ಟೇ ಹಿಡಿತೈತಿ. ನೀವು ಹಾಲು ಭಾಳ ಆದ್ರೆ ಒಂಚೂರು ಮೈದಾ ಹಿಟ್ಟು ಸಕ್ಕರೆ ಹಾಕೊಂಡು ಕರೆ ರೆಡಿ ಮಾಡ್ಕೊರಿ. ನಾ ಹಿಟ್ಟು ರೆಡಿ ಆಗೈತಿ. ಒಂದು ಐದು ನಿಮಿಷ ಅದನ್ನ ನೆನೆ ಹಾಕ್ಬಿಡ್ತೇನೆ. ಹಿಟ್ಟು ಈಗ ನೆಂದೈತಿ. ಈಗ ಇದ್ರದ್ದು ನಾವು ಇನ್ನೊಂದು ಸರಿ ಇದನ್ನು ನಾದ್ಕೊಂಡು ಈಗ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳೋಣ. ಒಂದು ಅರ್ಧ ಹಿಟ್ಟು ತೊಗೊಂಡು ಅದನ್ನ ಹಿಂಗೆ ಸ್ವಲ್ಪ ಹೊಸದು, ಅಂದ್ರೆ ಒಂದೇ ಸೈಜಿನೂ ಈಗ ಉಳ್ಳಿನ ನಾನು ಕಟ್ ಮಾಡ್ಕೊತೇನೆ. ಎಲ್ಲ ಸಣ್ಣ ಸಣ್ಣ ತೊಗೊಂಡು ರೌಂಡ್ ಮಾಡಿನೂ ಇಟ್ಕೋಬೋದು. ಇದೇ ಟೈಪ್ ಒಂದು ಅರ್ಧ ಹಿಟ್ಟು ತೊಗೊಂಡು ಹೊಸದು ಮಾಡ್ಕೊರಿ, ಅಂದ್ರೆ ಕರೆಕ್ಟಾಗಿ ಉಳ್ಳಿ ಬರ್ತವೆ. ಸೊ ಚಾಕುಲೆ ಒಂದೇ ಸೈಜಿಗೆ ಅಷ್ಟನ್ನು ಕಟ್ ಮಾಡ್ಕೊತೇನೆ. ಈಗ ಇದು ಕಟ್ ಮಾಡ್ಕೊಂಡಿದ್ದು ಕೈಲಿ ಒಂಚೂರು ಅದನ್ನು ಪ್ರೆಸ್ ಮಾಡಿ ಒಂದು ಬೌಲ್ದಾಗ ಹಾಕ್ಕೊಂಡು ಇಟ್ಕೊಂಡ್ಬಿಡೋಣ. ಇದೇ ಟೈಪ್ ಇನ್ನೊಂದು ಅರ್ಧ ಹಿಟ್ಟು ಉಳ್ದೈತಲ್ಲ, ಅದನ್ನು ಸೇಮ್ ಕಟ್ ಮಾಡ್ಕೊಂಡು ಇಟ್ಕೊತೇನೆ. ಎರಡು ಕೈಲಿ ಒಂಚೂರು ಚೆನ್ನಾಗಿ ಹತ್ತಿಕ್ಕಿ ರೌಂಡಾಗಿ ಪ್ರೆಸ್ ಮಾಡಿ ಇಟ್ಬಿಡಿ. ಅಂದ್ರೆ ಉಳ್ಳಿ ಎಲ್ಲ ಒಮ್ಮಕ್ಲೆ ಒಂದೇ ಟೈಪ್ ಒಂದೇ ಸೈಜಿಗೆ ಆಗ್ತವೆ, ಹೆಚ್ಚು ಕಡಿಮೆ ಆಗೋದಿಲ್ಲ. ಸೊ ಇದೇ ಟೈಪ್ ಎಲ್ಲ ರೆಡಿ ಆಯ್ತು. ಇದ್ರ ಮ್ಯಾಲೆ ಒಂಚೂರು ಹಿಟ್ಟು ಹಾಕಿ ಇದನ್ನು ಕೈಯಾಡಿಸಿ ಇಡ್ತೇನೆ, ಇಲ್ಲ ಅಂಟ್ಕೊತಾವು. ಈಗ ಒಂದು ಐದಾರು ಉಳ್ಳಿ ಹೊರಗೆ ಇಟ್ಕೊಂಡು ಮುಚ್ಚಿಟ್ಬಿಡ್ತೇನೆ. ಅದನ್ನೀಗ ಸಣ್ಣಗೆ ಪುರಿಗತೆನ ಉತ್ಕೋಬೇಕು. ಭಾಳ ತಳ್ಳಗೆ ಉದ್ದಬೇಕು, ದಪ್ಪ ಆಗಂಗಿಲ್ಲ. ತಳ್ಳಗೆ ಉದ್ದಿದ್ರೆ ಅಂದ್ರೆ ಕುರುಮ್ ಕುರುಮ್ ಆಗ್ತವೆ. ಪು ದಪ್ಪ ಆದ್ರೆ ಒಂಚೂರು ಉಬ್ಬಿ ಬಿಡ್ತವೆ ಪುರಿಗತೆ. ಇದು ಉಬ್ಬಾರ್ದು, ತಳ್ಳಗೆ ಪೇಪರ್ಗತೆ ಇರಬೇಕು. ಸೊ ಎಲ್ಲ ಪುರಿನ ಹಿಂಗೆ ತಳ್ಳಗೆ ಉತ್ಕೊಂಡು ಒಂದು ಒಂದು ಪ್ಲೇಟ್ನಾಗ್ರ ಅಥವಾ ಮ ಯಾವ್ದಾರ ತಾಟ್ನ್ಯಾಗ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಬಿಡ್ರಿ. ಮುಚ್ಚಿಟ್ಕೋರಿ. ನೋಡಿದ್ರೆ ಎಲ್ಲ ಪುರಿ ರೆಡಿ ಆಯ್ತು. ಈಗ ನಾವು ಇದನ್ನ ಕರ್ಕೊಂಬಿಡೋಣ. ಎಣ್ಣೆನ ಚೆನ್ನಾಗಿ ಕಾಸ್ಕೋರಿ. ಕಾಸ್ಕೊಂಡು ಮೀಡಿಯಮ್ ಫ್ಲೋದಾಗ ಇಟ್ಕೊಂಡು ಇದನ್ನು ಕರ್ಕೋಬೇಕು.
ಇದು ಒಂಚೂರು ಕಲರ್ ಚೇಂಜ್ ಆಗೋ ಮಟ್ಟ ಕರ್ಕೊಂಡ್ರೆ ಸಾಕು. ಏನು ಭಾಳ ಕರಿಬೇಕಂತೇನಿರಲ್ಲ, ಎರಡೇ ಸರಿ ಹೊಳ್ಳಿಸಿ ಹಾಕ್ಕೊಂಡು ಕರ್ಕೊಂಡ್ರೆ ಆಯಿತು. ಸ್ವಲ್ಪ ಚಾಕ್ಲೇಟ್ ಬಣ್ಣ ಬರೋಷ್ಟು ಕರ್ಕೋರಿ. ತೀರಾ ಬೆಳ್ಳಗಿದ್ರೂ ಸರಿ ಕಾಣಿಸಂಗಿಲ್ಲ ಅದು. ಒಂಚೂರು ಚಾಕ್ಲೇಟ್ ಬಣ್ಣ, ನಡು ಒಂಚೂರು ಬಿಳಿ ಬಣ್ಣ ಬಂತಂದ್ರೆ ನೋಡೋಕ್ಕೂ ಚಂದ ಇರ್ತೈತಿ, ಟೇಸ್ಟು ಅಷ್ಟೇ ಚೆನ್ನಾಗಿ ಬರ್ತೈತಿ. ಸೊ ಇದು ಟೈ ಈ ಲೆವೆಲ್ಗೆ ಏನೋ ಬರ್ಬೇಕು ನೋಡ್ರಿ. ಇದ್ರ ಬಣ್ಣ ಐತಲ್ಲ ಸೇಮ್ ಇದೇ ಟೈಪು ಎಲ್ಲ ಪೂರಿನೂ ಕರ್ಕೊಂಡ್ರೆ ಆಯ್ತು. ನೋಡಿದ್ರಲ್ಲ ಎಲ್ಲ ಎಷ್ಟು ಚೆನ್ನಾಗಿ ಆಗ್ಯಾವು ನೋಡ್ರಿ, ಎಷ್ಟು ಕ್ರಿಸ್ಪಿ ಆಗ್ಯಾವು. ಮುರಿದ ತಕ್ಷಣ ಕರಮ್ ಕರಮ್ ಅಂತ ಮುರಿತಾವೆ. ಇದೇ ಟೈಪ್ ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ. ದಸರಾ ಹಬ್ಬದಾಗ ಇದನ್ನೇ ಎಲ್ಲರೂ ಮಾಡ್ತಾರೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್. ಧನ್ಯವಾದ.